Tarun sir.
Sir, first ಮದುಮಗ.
ಶೋ ಬಗ್ಗೆ ಹೇಳಬೇಕು ಅಂತಂದ್ರೆ
ಇಲ್ಲ ಸರ್, ನಾವು ಫಸ್ಟ್ ಮದುಮಗ ತಪ್ಪಿಸ್ಕೊಂಡು ಹೋಗ್ತಿದ್ರಿ ಅದಕ್ಕೆ.
ನನಗೆ ಅಂದ್ರೆ ನನಗೆ ತುಂಬಾ ಪರ್ಸ್ನಲಿ ಇದು ಯಾಕೆ ಖುಷಿ ಕೊಡ್ತೀವಿ ಶೋ ಅಂತಂದ್ರೆ, ತುಂಬಾ ಜನ ಯಾರ್ಯಾರು ನಾಯಕ ನಟರು ಆಗ್ಬೇಕು ಅಂತಿದ್ರು ಅವ್ರೆಲ್ಲರಿಗೂ ಗೊತ್ತಿರಲಿಲ್ಲ ಹೆಂಗಿದೆ ಪ್ರೋಸೆಸ್ ಇದು. ಒಂದು ಇನ್ಸ್ಟಾಗ್ರಾಮ್ ರೀಲ್ ಕಳ್ಸ್ಬಿಟ್ರೆ ನಮ್ಮ ಆಡಿಷನ್ ಆಗುತ್ತೇನೋ, ಒಂದು ಯಾವುದೋ ಒಂದು ಮೊಬೈಲಲ್ಲಿ ಫೋಟೋ ತೆಗೆದ್ಬಿಟ್ಟು ಡೈರೆಕ್ಟರ್ ಕಳ್ಸಿದ್ರೆ ಅದು ಆಗೋಗುತ್ತೇನೋ, ಯಾವುದೋ ಒಂದು ಫಿಲಮಲ್ಲಿ ಒಂದು ಹೀರೋಯಿನ್ ನೋಡ್ಬಿಟ್ಟು ಅವ್ರಿಗಿಂತ ನಾನು ಚೆನ್ನಾಗಿದ್ದೀನಲ್ಲ, ನಾನು ಯಾಕೆ ಹೀರೋಯಿನ್ ಆಗ್ತಾ ಇಲ್ಲ, ಈ ಥರದ ಒಂದಷ್ಟು ಅವ್ರಿಗೆ ಪಾಪ ಗೊತ್ತಿಲ್ಲದೆ ಇರೋಂಥ ಒಂದು ಮಿಸ್ಕನ್ಸೆಪ್ಷನ್ಸ್ಗಳಿತ್ತು. ಈ ಶೋ ಅದನ್ನೆಲ್ಲ ದೂರ ಮಾಡಿದೆ ಅಂತ ನನ್ನ ಒಂದು ನಂಬಿಕೆ. ಯಾಕೆ ಅಂತಂದ್ರೆ ಇಲ್ಲಾದಂಥ ಇಷ್ಟು ಎಪಿಸೋಡ್ಗಳಲ್ಲಿ ಗೊತ್ತು ಎಷ್ಟು ಕಷ್ಟ ಇದೆ ಒಂದು ಹೀರೋಯಿನ್ ಸೆಲೆಕ್ಟ್ ಆಗಬೇಕು ಅಂತಂದ್ರೆ, ಅವ್ರು ಎಷ್ಟೆಲ್ಲ ಪ್ರೋಸೆಸ್ಗಳು ಹೋಗಬೇಕು, ಅದ್ರಲ್ಲಿ ಆ್ಯಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸು, ಫೈಟು, ಇನ್ನೊಂದು. So it is not that easy. ನಾವು ಸುಮ್ಮನೆ ಮನೇಲಿ ಕುತ್ಕೊಂಡು ಅದ್ರ ಬಗ್ಗೆ ಹೇಳೋದಲ್ಲ. ನೀವು ಹೆಂಗೆ ಇಂಜಿನಿಯರಿಂಗ್ ಮಾಡಬೇಕು ಅಂದ್ರೆ 4ರಿಂದ 5 ವರ್ಷ ಡೆಡಿಕೇಟ್ ಮಾಡ್ತೀರಾ, MBBS ಮಾಡಬೇಕು ಅಂದ್ರೆ 5 ವರ್ಷ ಡೆಡಿಕೇಟ್ ಮಾಡ್ತೀರಾ, ಹಾಗೇನೆ ಚಿತ್ರರಂಗದಲ್ಲಿ ಬರಬೇಕು ಅಂದ್ರೆ it's a serious profession. ನೀವು ಪ್ರಿಪೇರ್ ಆಗೇ ಬರಬೇಕು. ನೀವು 5 ವರ್ಷ ಕಷ್ಟಪಟ್ಟು MBBS ಓದಿ ಫಸ್ಟ್ ರ್ಯಾಂಕ್ ತಗೊಳ್ಳಿ, ನಿಮಗೆ ಅವರು ಇಂಜಿನಿಯರ್ ಕೆಲಸ ಕೊಡ್ತಾರಾ? ಇಲ್ಲ. ಸೊ ನಮ್ಮ ಹತ್ರ ಬಂದಾಗ ಎಷ್ಟೊಂದು ಸತಿ, ಸರ್ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ ಸರ್, ನಾನು ಹಿಂಗೆ, ಅದಾಗಲ್ಲಮ್ಮ. ನೀವು ಸಿನಿಮಾಗೋಸ್ಕರ ರೆಡಿ ಆಗಿ ಏನು ಪ್ರಯತ್ನ ಪಟ್ಟಿದ್ದೀರಾ, ಲುಕ್ಸಿಂದ ಹಿಡಿದು ನಿಮ್ಮ ಟೋಟಲ್ ಗ್ರೌಂಡ್ ವರ್ಕ್ ಅದಷ್ಟು ರೆಡಿ ಆಗಬೇಕು. ಸೊ ಈ ಪ್ಲ್ಯಾಟ್ಫಾರ್ಮ್ ಮುಖಾಂತರ I think majority of ಜನಕ್ಕೆ ಗೊತ್ತಾಗಿದೆ ಹೆಂಗೆ ನಾವು ರೆಡಿ ಆಗಬೇಕು ಒಂದು ಸಿನಿಮಾಗೆ, ಏನೆಲ್ಲ ಇದೆ ಡಿಮ್ಯಾಂಡ್ಸ್ ಅನ್ನೋದ್ರ ಮೇಲೆ ಈ ಶೋ ನನಗೆ ತುಂಬ ಪರ್ಸ್ನಲಿ ನನಗೆ ಫೇವ್ರೇಟ್ ಆಗಿದೆ.
ಸರ್, ನಿಮ್ಮ ನಿರ್ದೇಶನದ ಮತ್ತು ನಿರ್ಮಾಣದ ಎಲ್ಲಾ ಸಿನಿಮಾಗಳು ನಾಯಕಿಯರಿಗೆ ತುಂಬಾ ಆದ್ಯತೆ ಇರುತ್ತೆ ಅವ್ರ ಪಾತ್ರಗಳಿಗೆ. ಸೊ ಈ ಶೋ ಆದ ನಂತರದಲ್ಲಿ ಈ ಸ್ಪರ್ಧಿಗಳೆಲ್ಲರೂ ಮುಂದೆ ಒಂದು ಭವಿಷ್ಯ ನಿಂತ್ಕೋತಾರೆ ಇಂಡಸ್ಟ್ರಿ ಅಂತ ಅನ್ಸುತ್ತೆ?
ಇಲ್ಲ, ನನ್ನ ಸಿನಿಮಾ ಅಂತಾನೆ ಅಲ್ಲ ಲೋಕೇಶ್, ನಾನು ನೋಡ್ತಿರೋ ಥರ ನನ್ನ ಸರ್ಕಲಲ್ಲೇ ನಾನು ನಿರ್ದೇಶಕರ ಜೊತೆ ಮಾತಾಡ್ತಾ ಇರ್ತೀನಿ. ಎಲ್ಲರೂ ನನಗೆ ಹೇಳ್ತಿರ್ತಾರೆ, ಮಗ ಯಾರು ನೋಡು ಮಗ, ಯಾರಾದ್ರೂ ಒಂದು ತುಂಬ ಇಂಟ್ರೆಸ್ಟಿಂಗ್ ಇದ್ರೆ ಹೇಳು, ಆ ವಿನ್ನರ್ ಆಗಲಿ ಆಗಿಲ್ಲದೆ ಇರಲಿ. ಸೊ ಈ ಥರದೊಂದು ಪಾತ್ರ ಇದೆ, ನನಗೆ ಆಲ್ರೆಡಿ ಒಂದಿಬ್ಬರು ಸಿನಾಪ್ಸಿಸ್ ಕಳಿಸಿದ್ರು, ನೋಡಿ ಈ ಥರದೊಂದು ಪಾತ್ರಕ್ಕೆ ಸೂಟ್ ಆಗುವಂತ ಯಾರಾದ್ರೂ ಸಜೆಸ್ಟ್ ಮಾಡಿ ನಾನು ಆಡಿಷನ್ ಮಾಡ್ತೀನಿ. ಅಂದರೆ ಇವತ್ತು ನಮಗೂ ಅನ್ಫಾರ್ಚುನೇಟ್ಲಿ ಕನ್ನಡದಲ್ಲಿ ಏನಾಗಿದೆ ಅಂತಂದ್ರೆ ಪ್ರಾಪರ್ ಕ್ಯಾಸ್ಟಿಂಗ್ ಏಜೆನ್ಸಿಗಳಿಲ್ಲ. ಈಗ ಬಾಂಬೆಲಿ ಹೋದ್ರೆ ಒಂದು ಕ್ಯಾಸ್ಟಿಂಗ್ ಏಜೆನ್ಸಿ ಅಂತ ಇರುತ್ತೆ, ಅಲ್ಲಿ ಈ ಪಾತ್ರದ ಬಗ್ಗೆ ಕೊಟ್ಟರೆ ಅವ್ರು ಅಷ್ಟು ಒಂದು ಬ್ಯಾಂಕ್ ಇರುತ್ತೆ ಅವ್ರ ಥರ, ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಡ್ತಾರೆ. ನಮ್ಮಲ್ಲಿ ಇನ್ನೂ ಅದು ಬಂದಿಲ್ಲ ಎಕ್ಸಾಕ್ಟ್ಲಿ. ಸೊ ಆ ಥರ ಬರೋ ತನಕನೂ ನಾವು ಈ ಥರದೊಂದು ಕಷ್ಟ ಪಡಲೇಬೇಕು.
ಆಯ್ತು ಆಯ್ತು.
ಸೊ ಆ ಥರದಲ್ಲಿ ಗೆದ್ದವ್ರು ಅಂತಾನೆಲ್ಲ ತುಂಬ ಜನಕ್ಕೆ ಇದರಿಂದ ಒಂದು ಒಳ್ಳೆ ಭವಿಷ್ಯ ಸಿಗುತ್ತೆ ಖಂಡಿತ.
ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ಇಷ್ಟದಲ್ಲಿ ಯಾರಾದ್ರೂ ಒಬ್ರು ಹೀರೋಯಿನ್ ಆಗಿ ನೋಡ್ಬೋದಾ ನಾವು?
ನನ್ನ ನೆಕ್ಸ್ಟ್ ಪ್ರಾಜೆಕ್ಟ್ ಫೈನಲೈಸ್ ಆಗಿ ಆ ಸ್ಕ್ರಿಪ್ಟ್ ಏನು ಡಿಮ್ಯಾಂಡ್ ಮಾಡುತ್ತೆ ಅದ್ರಲ್ಲಿ ಇವ್ರು ಯಾರಾದರೂ ಅವಕಾಶ ಸಿಗುತ್ತೋ ಥರ ಇತ್ತು ಅಂದರೆ 100% ಇರ್ತಾರೆ.
ಸರ್, ಅಲ್ಲೇ ಅಡ್ವಾನ್ಸ್ ಬೇರೆ ಕೊಟ್ಟಿದ್ದು ವೈರಲ್ ಆಗಿದೆ ಸರ್.
<laughs> ಅದು ರೈಟಿಂಗ್.
ಅದು ರೈಟಿಂಗ್ ಗೊತ್ತಿಲ್ಲ.
ರೈಟಿಂಗ್ ಗಗನ ಅವರು ಮಾತು ತುಂಬಾ ಚೆನ್ನಾಗಿದೆ, ಅವ್ರ ಕೌಂಟರ್ ಚೆನ್ನಾಗಿದೆ, ಅವ್ರ ಒನ್ ಲೈನರ್ಸ್ ಚೆನ್ನಾಗಿದೆ. ಸೊ ಹಂಗಂದೆ ನಿನ್ನ ಆಕ್ಟಿಂಗ್ ಮುಂದೆ ಏನಾಗುತ್ತೆ ನಂಗೆ ಗೊತ್ತಿಲ್ಲ ಅಮ್ಮ, ರೈಟಿಂಗಿಗೆ ಯಾವ ಥರ ಬರಬೇಕು ಅಂದ್ರೆ ಹೇಳು, ನನ್ನ ಆಫೀಸ್ ನನ್ನ 100% ಓಪನ್ ಇರುತ್ತೆ, ನೀನು ಎನಿ ಟೈಮ್ ಬರ್ಬೋದು ಅನ್ನೋದಕ್ಕೋಸ್ಕರ ನನ್ನದು ಒಂದು ಗುಡ್ ಲಕ್ ಥರ ಕೊಟ್ಟಿದ್ದು.
Okay, thank you all.
Thank you. Thank you so much.
Thank you all.